Video start ಮಾಡೋಕ್ಕಿಂತ ಮೊದಲೇ ಹೇಳತನು, ಈ ವಿಡಿಯೋ ಯಾರೂ ಮಿಸ್ ಮಾಡ್ದೆ ನೋಡ್ರಿ. ಯಾಕಪ್ಪ ಇದ್ರಾಗ ಭಾಳ ಅಂದ್ರೆ ಇಂಪಾರ್ಟೆಂಟ್ ಕ್ವಶನ್, ಫಿಕ್ಸ್ ಕ್ವಶನ್ ಅದಾವ, ಅದಕ್ಕೋಸ್ಕರ ಹೇಳತನು. ಇದೊಂದು ವಿಡಿಯೋ ನೀವು ಎರಡು ಮೂರು ನಿಮಿಷದ ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಪ್ಪ ಅಂದ್ರೆ ನೀವು ಆರಾಮಾಗಿ ಪಾಸಾಗಿ ಹೋಗ್ತೀರಾ. ಸೆಕೆಂಡ್ ಪಿ ಯು ಸಿ ಮೆಥಮೆಟಿಕ್ಸ್ದಾಗ ನನಗೆ ಪಾಸ್ ಆಗೋಕ್ಕಾಗಂಗಿಲ್ಲ, ನಂಗೆ ಒಂದು ಮಾರ್ಕ್ಸು ಬರೋಂಗಿಲ್ಲ ಅನ್ನೋರು ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಆ್ಯಂಡ್ ಲಾಸ್ಟ್ ಬೆಂಚ್ ಸ್ಟೂಡೆಂಟ್, ಇದು ನಿಮಗೋಸ್ಕರ ನಾ ಮಾಡೋದು ವಿಡಿಯೋ, ಅದಕ್ಕೋಸ್ಕರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಯಾರು ನಿಮ್ಮ ಫ್ರೆಂಡ್ಸಿಗೆ ಪಾಸ್ ಆಗೋದಿಲ್ಲ ಅಂತಾರಲ್ಲ, ಅವ್ರಿಗೆ ಆ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾನು. ಏನೂ ಇಲ್ಲ, ನೀವು ಆರಾಮಾಗಿ ಪಾಸ್ ಆಗ್ತೀರಾ. ಸೆಕೆಂಡ್ ಪಿ ಯು ಸಿ ಏನು ಭಾಳ ದೊಡ್ಡ ವಿಷಯ ಅಲ್ಲ ಪಾಸ್ ಆಗೋದು. ಹದಿನೈದು ಮಾರ್ಕ್ಸಾರು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಹದಿನೈದು ಮಾರ್ಕ್ಸ್ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು, ಎಲ್ಲ ಸಬ್ಜೆಕ್ಟ್ ಪಾಸ್ ಆಗ್ತಾರೆ. ಎಲ್ಲ ಸಬ್ಜೆಕ್ಟ್ ಒಂದು ಹದಿನೈದು ಹದಿನೈದು ಮಾರ್ಕ್ಸಿಂದ ಪ್ರಾಕ್ಟೀಸ್ ಮಾಡ್ಬೇಕು. ನಾ ಎಲ್ಲ ವೀಡಿಯೋದಾಗ ಇದನ್ನು ಹೇಳತ್ತನು, ಯಾಕಪ್ಪ ಅಂದ್ರೆ ಪಾಸ್ ಆಗೋದೇನು ಭಾಳ ಕಠಿಣ ಅಲ್ಲ, ಅದಕ್ಕೋಸ್ಕರ ಹೇಳತನು. ನಾನು ಚಾನಲ್ದಾಗ ಈಗ already five marks important question ಮಾಡಿದೆ ನಾನು, ಅದನ್ನೂ ಹೋಗಿ ನೋಡಿಲ್ಲ ಅಂದ್ರೆ ನೋಡಿರಿ. ಟೂ ಮಾರ್ಕ್ಸ್ ಮಾಡಿದನು, ತ್ರೀ ಮಾರ್ಕ್ಸ್ ಮಾಡಿದನು. ಅದೊಂದು ಎರಡು ಮೂರು ಎರಡು ಮೂರು ನಿಮಿಷದ ವೀಡಿಯೋ ಅದಾವ, ಅವ್ನು ಹೋಗಿ ನೋಡ್ಕೋರಿ. ಅದ್ರಾಗ ನೀವು ಪ್ರಾಕ್ಟೀಸ್ ಮಾಡ್ಕೋರಿ, ಪಿ ಡಿ ಎಫ್ಗಳು ಡೌನ್ ಮಾಡ್ಕೋರಿ. ಆರಾಮಾಗಿ ಲಾಸ್ಟ್ ಒನ್ ಡೇ ಇದ್ದರೂ ನೀವು ಆರಾಮಾಗಿ ಓದಿ ಪಾಸ್ ಆಗ್ಬೋದಾ, ಪ್ರಾಕ್ಟೀಸ್ ಮಾಡ್ಬೋದಾ. ನಿಮಗೆ ಲೆಕ್ಕ ಅರ್ಥ ಆಗಲಿಲ್ಲೋ ಅದನ್ನು ಪ್ರಾಕ್ಟೀಸ್ ಮಾಡಿರಿ, ಬೈಪಾಟ್ ಹಾಕ್ರಿ. ನೀವು ಅಲ್ಲಿ ಹೆಂಗೆ ಬರ್ದ್ರಿ ಅನ್ನೋದು ಅವ್ರು ನಿಮ್ಗೆ ಕೇಳಂಗಿಲ್ಲ, ಒಟ್ಟು ಬರೆದ್ರೋ ಎಲ್ಲೋ ಕೇಳ್ತಾರೆ. ನೀವು ಹೆಂಗಾರ ಮಾಡಿ ಅಷ್ಟು ಬರೆಯಬೇಕಾ. ನೀವು ಕಾಪಿ ಮಾಡಿ ಬರೀತೀರೋ ಏನು ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಅವ್ರು ನಿಮ್ಮನ್ನೇನೇನು ನೋಡೋಂಗಿಲ್ಲ, ನೀವು ಬ ಸ್ವಂತ ಬರ್ದೇನ ಹಿಂಗೇನು ಕೇಳಂಗಿಲ್ಲ. ನೀವು ಅಷ್ಟು ಬರೀಬೇಕಲ್ಲಿ. ನಿಮ್ಮ ಕ್ವಶನ್ದಾಗ ನಿಮ್ಮ ಪೇಪರ್ದಾಗ ಏನಾರ ಇದ್ರೂ ನಿಮ್ಮನ್ನು ಪಾಸ್ ಮಾಡ್ತಾರೆ, ಇಲ್ಲಾಂದ್ರೆ ಪಾಸ್ ಮಾಡೋದಿಲ್ಲ. ತಲೆಯಾಗಿಂದ ಇಟ್ಕೋರಿ. ನೀವು ಲೆಕ್ಕ ನಿಮ್ಗೆ ಅರ್ಥ ಆಗಲಿಲ್ಲಪ್ಪ ಅಂದರೆ ಅದನ್ನು ಬಯಟರ ಹಾಕೋರಿ, ಒಂದು ಹತ್ತು ಹದಿನೈದು ಸರ್ತಿ ಬರೀರಿ, ನಿಮ್ಗೆ ನೋಡಿಲ್ಲ ಬರ್ಯಾಕ ಬರ್ತದೆ. ಅದು ಒಂದು ಪೇಜ್ ಲೆಕ್ಕ ಏನು ಬೈಬಾಟ್ ಹಾಕೋದು ಭಾಳ ತಿದ್ದಾಗದಲ್ಲ, ಒಂದು ಹದಿನೈದು ಸರ್ತಿ ಬರೆದ್ರೆ ಆರಾಮಾಗಿ ನೆನಪು ಉಳಿತದ. ಏನೂ ಇಲ್ಲ, ನೀವು ನಮ್ಮ ಚಾನಲ್ದಾಗ ಹಿಂಗೆ ಇರ್ರಿ, ನಿಮಗೆ ಎಲ್ಲ ಸಬ್ಜೆಕ್ಟ್ passing package video ನಾ ಕಳಿಸ್ತಾನೆ. ಸೊ ಬರೀ ವೀಡಿಯೋ ಕಡೆ ಟಾಪಿಕ್ ಬರೋಣ. ಏನೂ ಇಲ್ಲ, ಇದು ಫಸ್ಟ್ ಕ್ವಶನ್ ಏನದಲ್ಲ, ಇದು ಭಾಳ ಸರ್ತಿ ಅಂದ್ರೆ ಭಾಳ ಸರ್ತಿ ರಿಪೀಟ್ ಆಗಿರೋ ಕ್ವಶನ್ ಅದ, ಅದಕ್ಕೆ ಈ ಕ್ವಶನ್ ಕೊಟ್ಟನು. ಈ ಎಲ್ಲ ಕ್ವಶನ್ ನಿಮಗೆ ಬೇಕಪ್ಪ ಅಂದ್ರೆ ಡಿಸ್ಕ್ರಿಪ್ಷನ್ದಾಗ ಪಿ ಡಿ ಎಫ್ ಲಿಂಕ್ ಇರ್ತದೆ, ಅಲ್ಲಿಂದ ಹೋಗಿ ಆರಾಮ್ ಸೇರಿ ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋರಿ. ಆ್ಯಂಡ್ ಎಲ್ಲ ವೀಡಿಯೋ ಲಿಂಕ್ಸು ನಾ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ. ಇವೇನ್ದಾವಲ್ಲ ಕ್ವಶನ್ಗಳ, ರಿಪೀಟ್ ಆಗಿರೋ ಕ್ವಶನ್ಗಳು ನಾನು ನಿಮ್ಗೆ ಕೊಟ್ಟಿರೋದು ಇಲ್ಲಿ. ಯಾಕಪ್ಪ ಅಂದ್ರೆ ರಿಪೀಟ್ ಆಗಿರೋ ಕ್ವಶನ್ಗಳು ಭಾಳ ಸರ್ತಿ ಅಂದ್ರೆ ಭಾಳ ಸರ್ತಿ ಕೇಳ್ತಿರ್ತಾರೆ, ಅದಕ್ಕೋಸ್ಕರ ಇವು ಅಷ್ಟು ಕ್ವಶನ್ ನೀವು ಏನರ ಪ್ರಾಕ್ಟೀಸ್ ಮಾಡ್ಯಾರ ಇದ್ರಾಗ ಅಷ್ಟು ಮಾಡ್ಬೇಕಂತಲೇ ಇಲ್ಲ. ನಾ ಕೆಲವೊಂದಿಷ್ಟು ಕ್ವಶನ್ಗೆ ಇಂಪಾರ್ಟೆಂಟ್ ಅಂತ ಹಾಕಿದನು, ನೀವು ಪಿ ಡಿ ಎಫ್ ಚೆಕ್ ಮಾಡ್ಕೋರಿ. ಏನೂ ಇಲ್ಲ, ನೀವು ಇಷ್ಟು ದೊ ಇಷ್ಟಿಷ್ಟು ಚಿಕ್ಕ ಸ್ಟೆಪ್ದಾಗ ಮುಗಿಸಿದನಪ್ಪ ಅಂದ್ರೆ ಲೆಕ್ಕ ಇದನ್ನು ಭಾಳ ಅಂದ್ರೆ ಭಾಳ ಈಜಿ ಇರ್ತಾವೆ. ನೀವು ಒಂದು ಸ್ವಲ್ಪ ತಿಳ್ಕೊಬೇಕಾಕದ. ಆ್ಯಂಡ್ ನೆಕ್ಸ್ಟ್ ನಿಮ್ಗೆ ಯಾವ್ದಾರ ಬರಲಿಲ್ಲಪ್ಪ ಅಂದ್ರೆ ಆ ಆ ಥಿಯರಮ್ ಹೆಸರು ಸರ್ಚ್ ಮಾಡಿರಿ ಯೂಟ್ಯೂಬ್ದಾಗ, ಅರ್ಥ ಮಾಡ್ಕೋರಿ. ಒಂದು ಐದಾರು ಸರ್ತಿ ಬರ್ದು ತೆಗೆದ್ರೆ ಆರಾಮಾಗಿ ಪ್ರಾಕ್ಟೀಸ್ ಆಗ್ತದೆ. ಈ ಪಿ ಡಿ ಎಫ್ ಲಿಂಕ್ ನಿಮ್ಗೆ ಡಿಸ್ಕ್ರಿಪ್ಷನ್ದಾಗ ಸಿಗ್ತದೆ. Next two marks fix question, three marks fix question video link ಡಿಸ್ಕ್ರಿಪ್ಷನ್ದಾಗ ಇರ್ತಾವೆ, ಹೋಗಿ ಚೆಕ್ ಮಾಡ್ಕೋರಿ. ಆ್ಯಂಡ್ ಹಿಂಗೆ ಸಪೋರ್ಟ್ ಮಾಡಿರಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತಾವೆ. ಸೊ ಆಲ್ the best ಎಲ್ಲರಿಗೂ, ಎಕ್ಸಾಮ್ ಚಲೋ ಆಗಲಿ.